ಕಳೆದ ವರ್ಷದ ಭೀಕರ ಬರಗಾಲದಿಂದ ಅದೆಷ್ಟೋ ಕೆರೆ ಕಟ್ಟೆಗಳು ಬತ್ತಿ ಬರಿದಾಗಿ ಹೋಗಿವೆ. ಹಲವು ಕೊಳವೆ ಬಾವಿಗಳಲ್ಲೂ ನೀರು ಕಡಿಮೆಯಾಗಿ ಜನರು ಕುಡಿಯುವ ನೀರಿಗೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. HAVERI ಜಿಲ್ಲೆ HANAGAL ತಾಲೂಕಿನ ARALESHWAR ಗ್ರಾಮದ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಬರುವ ಭಕ್ತರಿಗೂ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿತ್ತು. ಸಾಕಷ್ಟು ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ನೀರು ಇಲ್ಲದಾಗಿತ್ತು. ಅದರಲ್ಲೂ ಜಾತ್ರೆಯ ಸಮಯದಲ್ಲಿ ಬಂದ ಭಕ್ತರಿಗೆ ನೀರು ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಮದುವೆ ಸೇರಿದಂತೆ ಹಲವು ಕಾರ್ಯಕ್ರಮಗಳು ನಡೆಯುತ್ತವೆ. ಆದರೆ ನೀರಿನ ಸಮಸ್ಯೆಯಿಂದ ದೇವಸ್ಥಾನ, ಕಲ್ಯಾಣ ಮಂಟಪಕ್ಕೆ ಬರುವ ಜನರಿಗೆ ತೊಂದರೆಯಾಗಿತ್ತು. ಗ್ರಾಮದ ಜನರು ನೀರಿನ ಸಮಸ್ಯೆ ಕುರಿತು ಗ್ರಾಮ ಪಂಚಾಯಿತಿಯವರ ಗಮನಕ್ಕೆ ತಂದಿದ್ದರು. ಆದರೆ ಸಮಸ್ಯೆ ಪರಿಹಾರ ಆಗುವ ಬದಲು ಹಾಗೆ ಉಳಿದುಕೊಂಡಿತ್ತು. ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ದೇವರ ಪೂಜೆಗೆ ನೀರಿನ ಸಮಸ್ಯೆಯಾಗಿರುವುದನ್ನು ಗಮನಿಸಿದ ಗ್ರಾಮದ ಯುವಕರ ತಂಡ ತಾವೇ ತಮ್ಮ ತಮ್ಮ ಕೈಲಾದಷ್ಟು ಹಣ ಸೇರಿಸಿ ಕೊಳವೆ ಬಾವಿ ಕೊರೆಸಿದ್ದಾರೆ. ಕೊಳವೆ ಬಾವಿಯಲ್ಲಿ ಬರೋಬ್ಬರಿ ಐದು ಇಂಚಿನಷ್ಟು ನೀರು ಬಿದ್ದಿದ್ದು, ದೇವಸ್ಥಾನಕ್ಕೆ ಬಂದು ನೀರಿನ ಸಮಸ್ಯೆ ಎದುರಿಸುತ್ತಿದ್ದ ಭಕ್ತರು ಯುವಕರ ಕಾರ್ಯದಿಂದ ನೀರು ಕುಡಿದು ನೀರಿನ ದಾಹ ನೀಗಿಸಿಕೊಳ್ಳುತ್ತಿದ್ದಾರೆ. ಹೌದು, ARALESHWAR ಗ್ರಾಮದಲ್ಲಿರುವ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಸಾಕಷ್ಟು ಸಂಖ್ಯೆಯ ಭಕ್ತರನ್ನು ಹೊಂದಿದೆ. ಗ್ರಾಮ ಮಾತ್ರವಲ್ಲದೆ ಬೇರೆ ಬೇರೆ ಗ್ರಾಮಗಳಿಂದಲೂ ಜನರು ದೇವಸ್ಥಾನಕ್ಕೆ ಬರುತ್ತಾರೆ. ದೇವಸ್ಥಾನದ ಆವರಣದಲ್ಲಿ ಕಲ್ಯಾಣ ಮಂಟಪ ಕೂಡ ಇದೆ. ಕಲ್ಯಾಣ ಮಂಟಪದಲ್ಲಿ ಮದುವೆ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಏಪ್ರಿಲ್ ತಿಂಗಳಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವರ ಜಾತ್ರೆ ಕೂಡ ನಡೆಸಲಾಯಿತು. ಆದರೆ ಜಾತ್ರೆಗೆ ಬಂದ ಭಕ್ತರಿಗೆ ನೀರಿನ ಸಮಸ್ಯೆ ಎದುರಾಗಿತ್ತು. ಜಾತ್ರೆಯಲ್ಲಿ ಪ್ರತಿದಿನವೂ ಪ್ರಸಾದ ಸೇವನೆಯ ನಂತರ ಜನರಿಗೆ ಕುಡಿಯಲು ನೀರು ಇರಲಿಲ್ಲ. ಇದನ್ನರಿತ ಗ್ರಾಮದ ಎಪ್ಪತ್ತಾರು ಯುವಕರ ತಂಡ ತಾವೇ ಹಣ ಸೇರಿಸಿ ಕೊಳವೆ ಬಾವಿ ಕೊರೆಸಲು ಮುಂದಾದರು. ಕೇವಲ ಹನ್ನೆರಡು ಗಂಟೆಗಳಲ್ಲಿ ಎಲ್ಲರೂ ಹಣ ಸೇರಿಸಿ ಕೊಳವೆ ಬಾವಿ ಕೊರೆಸಿ ಕೊಳವೆ ಬಾವಿಯಲ್ಲಿ ಬಂದ ನೀರಿನಿಂದ ದೇವಸ್ಥಾನ ತೊಳೆದು ಪೂಜೆ ಮಾಡಿದರು. ದೇವಸ್ಥಾನ ಕಮಿಟಿಯವರು ಮತ್ತು ಗ್ರಾಮದ ಹಿರಿಯರ ಮಾರ್ಗದರ್ಶನದಿಂದ ಗ್ರಾಮದ ಯುವಕರ ತಂಡ ಇಂಥದ್ದೊಂದು ಮಹತ್ ಕಾರ್ಯ ಮಾಡಿದೆ. ಕೆಲವು ಯುವಕರು ಒಂದು ಸಾವಿರ ರೂಪಾಯಿ ಹಣ ಕೊಟ್ಟರೆ ಕೆಲವರು ಎರಡು, ಐದು, ಹತ್ತು ಸಾವಿರ ಹೀಗೆ ತಮ್ಮ ತಮ್ಮ ಕೈಲಾದಷ್ಟು ಹಣ ನೀಡಿದ್ದಾರೆ. ARALESHWAR ಪಕ್ಕದ ಗ್ರಾಮದ ಬಾಲಕನೊಬ್ಬ ನೀರಿನ ಪಾಯಿಂಟ್ ನೋಡಿದ ಸ್ಥಳದಲ್ಲಿ ಯುವಕರು ಕೊಳವೆ ಬಾವಿ ಕೊರೆಸಿದ್ದಾರೆ. ಗ್ರಾಮದ ಜನರು ಹಾಗೂ ಯುವಕರ ನಿರೀಕ್ಷೆಗೂ ಮೀರಿ ಕೊಳವೆ ಬಾವಿಯಲ್ಲಿ ಗಂಗೆ ಅವತರಿಸಿ ನಿಂತಿದ್ದಾಳೆ. ಕೇವಲ ಆರು ಗಂಟೆಗಳಲ್ಲಿ ಕೊಳವೆ ಬಾವಿ ಕೊರೆಯಿಸಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಭಕ್ತರಿಗೆ ಕುಡಿಯುವ ನೀರಿನ ಸೌಕರ್ಯ ಒದಗಿಸಿದ್ದಾರೆ.
ಗ್ರಾಮದ ದೇವಸ್ಥಾನದ ಮುಂಭಾಗದಲ್ಲಿ ಹಲವು ವರ್ಷಗಳಿಂದ ಕುಡಿಯುವ ನೀರಿನ ಹೊಂಡವಿದೆ. ಸುಮಾರು ವರ್ಷಗಳಿಂದ ಹೊಂಡದ ನೀರು ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಹಾಗೂ ಗ್ರಾಮದ ಜನರಿಗೂ ಕುಡಿಯುವ ನೀರು ಒದಗಿಸುತ್ತಿತ್ತು. ಆದರೆ ಭೀಕರ ಬರಗಾಲದಿಂದ ನೀರಿನ ಹೊಂಡ ಸಂಪೂರ್ಣ ಬತ್ತಿ ಬರಿದಾಗಿ ಹೋಗಿದೆ. ಹೊಂಡದಲ್ಲಿ ಹನಿ ನೀರು ಕಾಣದಂತಾಗಿದೆ. ಹೊಂಡ ಸಂಪೂರ್ಣ ಒಣಗಿ ಬಾಯ್ದೆರೆದು ನಿಂತಿದೆ. ಇದರಿಂದ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ನೀರಿನ ಸಮಸ್ಯೆ ಉಲ್ಬಣಿಸಿತ್ತು. ಆದರೆ ಗ್ರಾಮದ ಯುವಕರ ತಂಡ ಮಾಡಿದ ಕಾರ್ಯದಿಂದ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ನೀರಿನ ಸಮಸ್ಯೆ ಈಗ ಇಲ್ಲದಾಗಿದೆ. ದೇವಸ್ಥಾನದ ಆವರಣದಲ್ಲಿ ಕೊರೆಸಿರುವ ಕೊಳವೆ ಬಾವಿ ನಿರಂತರವಾಗಿ ನೀರು ಒದಗಿಸುತ್ತಿದ್ದು, ಭಕ್ತರು ನೀರು ಕುಡಿದು ಬಾಯಾರಿಕೆ ತಣಿಸಿಕೊಳ್ಳುತ್ತಿದ್ದಾರೆ. ಗ್ರಾಮದ ಕೆಲವು ಜನರು ಸಹ ಆಗಾಗ ದೇವಸ್ಥಾನದ ಆವರಣದಲ್ಲಿನ ಕೊಳವೆ ಬಾವಿ ನೀರು ತುಂಬಿಕೊಂಡು ಹೋಗುತ್ತಿದ್ದಾರೆ. ಒಟ್ಟಿನಲ್ಲಿ ಬರಗಾಲದಿಂದ ಎದುರಾಗಿದ್ದ ನೀರಿನ ಸಮಸ್ಯೆ ನೀಗಿಸಲು ಗ್ರಾಮದ ಯುವಕರು ಆಧುನಿಕ ಭಗೀರಥನಂತೆ ಅವತರಿಸಿ ಕುಡಿಯುವ ನೀರಿನ ಸಮಸ್ಯೆ ನೀಗಿಸಿದ್ದಾರೆ. ಗ್ರಾಮದ ಯುವಕರ ಕಾರ್ಯ ನಿಜಕ್ಕೂ ಮೆಚ್ಚುವಂತಹದ್ದೇ.